ನಮಸ್ಕಾರ ಗೆಳೆಯರೇ, ಕರ್ನಾಟಕಕ್ಕೆ ಪ್ರತಿನಿತ್ಯ ಬೇರೆ ಬೇರೆ ರಾಜ್ಯಗಳಿಂದ, ರಾಷ್ಟ್ರಗಳಿಂದ ಸಾಕಷ್ಟು ಮಂದಿ ಕೆಲಸಕ್ಕಾಗಿ ಬರುತ್ತಾರೆ. ಬಂದು ಒಳ್ಳೆಯ ಸಂಬಳ ಸಿಗೋ ಕೆಲಸ ಗಿಟ್ಟಿಸಿ ಇಲ್ಲಿಯೇ ತಮ್ಮ ನೆಲೆಯನ್ನು ಕಟ್ಟಿಕೊಳ್ಳುತ್ತಾರೆ. ಆದರೆ ಇಲ್ಲಿಯ ನೆಲದ ಭಾಷೆ, ಸಂಸ್ಕೃತಿಯನ್ನು ಗೌರವಿಸಿ ಹೊಂದಿಕೊಂಡು ಬದುಕುವಂತಹ ಗುಣಗಳು ಎಲ್ಲ ವಲಸಿಗರಲ್ಲೂ ಇರುವುದಿಲ್ಲ. ಎಷ್ಟೋ ವರ್ಷಗಳಿಂದ ಇಲ್ಲೇ ಬದುಕುತ್ತಿದ್ದರೂ ಅವರಿಗೆ ಕನ್ನಡ ಮಾತನಾಡಲು ಬರುವುದಿಲ್ಲ. ಕನ್ನಡ ಕನ್ನಡಿಗರೆಂದರೆ ಏನೋ ಒಂದು ರೀತಿಯ ಅಸಡ್ಡೆ. ಇದಕ್ಕೆ ಮೂಲ ಕಾರಣ ನಮ್ಮ ಕನ್ನಡಿಗರೇ. ಕನ್ನಡದ ಬಗ್ಗೆ ಕನ್ನಡಿಗರಲ್ಲಿರುವ ದುರಾಭಿಮಾನ, ಅಸಹಾಯಕ ಮನೋಭಾವನೆ, ಕೀಳರಿಮೆ. ವಲಸಿಗರೊಂದಿಗೆ ಕನ್ನಡಿಗರು ಕನ್ನಡದಲ್ಲಿಯೇ ಮಾತನಾಡಲು ಮುಂದಾದರೆ ಅವರೇ ಕನ್ನಡ ಕಲಿಯಲು ಪ್ರಯತ್ನಿಸುತ್ತಾರೆ. ಆದರೆ ನಮ್ಮವರು ಅವರಿಗೆ ಕನ್ನಡ ಬರುವುದಿಲ್ಲ, ಅದಕ್ಕೆ ಅವರ ಭಾಷೆಯಲ್ಲಿಯೇ ಅವರೊಂದಿಗೆ ಮಾತನಾಡುತ್ತೇವೆ ಎಂದು ಸಬೂಬು ಕೊಡುತ್ತಾರೆ. ನೆನಪಿರಲಿ ಕನ್ನಡಿಗರೇ, ಒಂದು ವೇಳೆ ಕನ್ನಡಿಗರು ಅವರ ರಾಜ್ಯಗಳಿಗೆ ಹೋದರೆ ಅವರು ನಿಮ್ಮ ಹಾಗೆ ಇವರಿಗೆ ಹಿಂದಿ ಬರುವುದಿಲ್ಲ, ತಮಿಳು ಬರುವುದಿಲ್ಲ, ತೆಲುಗು ಬರುವುದಿಲ್ಲ ಎಂದು ನಿಮ್ಮೊಂದಿಗೆ ಕನ್ನಡದಲ್ಲಿ ಮಾತನಾಡುವುದಿಲ್ಲ. ಅವರು ಅವರ ಭಾಷೆಯಲ್ಲಿಯೇ ಮಾತನಾಡುವುದು. ಇಂದಿನ ವಿಷಯವೇನೆಂದರೆ, ರಾಜ್ಯದ ಪ್ರತಿಷ್ಠಿತ ಎಫ್ ಎಂ ಸಂಸ್ಥೆಯಾದ ರೆಡ್ ಎಫ್ ಎಂನ ಬೆಂಗಳೂರು ಕೇಂದ್ರದವರು ಬೆಂಗಳೂರು ಆಂಥಮ್ ಹೆಸರಿನಲ್ಲಿ ಒಂದು ಹಾಡನ್ನು ನಿರ್ಮಿಸಿದ್ದಾರೆ. ಹಾಡಿನಲ್ಲಿ ಕೇವಲ ಒಂದೆರಡು ಕನ್ನಡ ಪದಗಳನ್ನು ಬಿಟ್ಟರೆ ಮಿಕ್ಕೆಲ್ಲವೂ ಹಿಂದಿ, ಇಂಗ್ಲಿಷ್ ಪದಗಳೇ ತುಂಬಿಕೊಂಡಿವೆ. ಇದೇ ಹಾಡಿಗೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಯವರು, ರಮೇಶ್ ಅರವಿಂದ್ರವರು ಮತ್ತು ಕೃಷಿ ತಾಪಂದರವರು ಪ್ರಚಾರ ನೀಡಿದ್ದಾರೆ. ಆದರೆ ಈ ಹಾಡಿಗೆ ಕನ್ನಡಿಗರಿಂದ ಸಾಕಷ್ಟು ವಿರೋಧಗಳು ವ್ಯಕ್ತವಾಗಿದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ರೆಡ್ ಎಫ್ ಎಂನ ಈ ಕನ್ನಡ ವಿರೋಧಿತನವನ್ನು ನೆಟ್ಟಿಗರು ಪ್ರಶ್ನಿಸತೊಡಗಿದ್ದಾರೆ. ಹಾಗೆಯೇ ರಾಜ್ಯದಲ್ಲಿರುವ ಎಲ್ಲ ಎಫ್ ಎಂ ಸ್ಟೇಷನ್ಗಳಲ್ಲಿ ಕನ್ನಡಕ್ಕಿಂತ ಹಿಂದಿ ಹಾಡುಗಳೇ ಹೆಚ್ಚು ಹಾಗೂ ಇನ್ನು ಕೆಲವು ಎಫ್ ಎಂ ಸ್ಟೇಷನ್ಗಳಲ್ಲಿ ಕೇವಲ ಹಿಂದಿ ಮತ್ತು ಇಂಗ್ಲಿಷ್ ಹಾಡುಗಳೇ ಇರುತ್ತವೆ. ಇಂಥ ಸಂಸ್ಥೆಗಳಿಗೆ ಸರ್ಕಾರಗಳಿಂದ ವ್ಯಾಪಾರ ಪರವಾನಗಿ ಹೇಗೆ ಸಿಗುತ್ತದೋ ಆ ದೇವರಿಗೆ ಮಾತ್ರ ಗೊತ್ತು. ಹೊರಗಿನಿಂದ ಇಲ್ಲಿಗೆ ವಲಸೆ ಬರುವವರಿಗೆ ಕನ್ನಡ ಕಲಿಯಲು, ಕಲಿಸಲು ದಾರಿ ತೋರಿಸಬೇಕಾದ ವಾಹಿನಿಗಳು, ಎಫ್ ಎಂ ಸ್ಟೇಷನ್ಗಳು ಹೀಗೆ ಪರಭಾಷೆಗಳಲ್ಲಿ ಮನರಂಜನೆಯ ಸೇವೆಗಳನ್ನು ನೀಡುತ್ತಿದ್ದರೆ ವಲಸಿಗರು ಹೇಗೆ ಇಲ್ಲಿಯ ಭಾಷೆಯನ್ನು ಕಲಿಯುತ್ತಾರೆ? ರಾಜ್ಯ ಸರ್ಕಾರವೇಕೆ ಇಂಥ ಸಂಸ್ಥೆಗಳ ವಿರುದ್ಧ ಕಠಿಣ ಕಾನೂನುಗಳನ್ನು ಜಾರಿಗೆ ತರುವುದಿಲ್ಲ? ಕಡ್ಡಾಯವಾಗಿ ಕನ್ನಡದಲ್ಲಿಯೇ ಹಾಡುಗಳು, ಜಾಹೀರಾತುಗಳು ಇರಬೇಕೆಂದು ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳೇಕೆ ಕಾನೂನು ಜಾರಿಗೊಳಿಸುತ್ತಿಲ್ಲ ಎಂಬ ಪ್ರಶ್ನೆಗಳು ಕನ್ನಡಿಗರ ಮನದಲ್ಲಿ ಮೂಡತೊಡಗಿದೆ. ಸದ್ಯ ಈಗಾಗಲೇ ಕರ್ನಾಟಕದ ದಕ್ಷ ಪೊಲೀಸ್ ಅಧಿಕಾರಿ ರೂಪ್ರವರು ಈ ಹಾಡು ಕನ್ನಡಿಗರ ಭಾವನೆಗಳಿಗೆ ಧಕ್ಕೆಯುಂಟು ಮಾಡಿದೆ, ಆದಷ್ಟು ಬೇಗ ಸಾಹಿತ್ಯವನ್ನು ಕನ್ನಡೀಕರಿಸಿ ಮರು ಬಿಡುಗಡೆ ಮಾಡುವಿರೆಂದು ಭಾವಿಸುತ್ತೇನೆ ಎಂದು ಟ್ವೀಟ್ ಮಾಡಿದ್ದಾರೆ.
ಕನ್ನಡದ ಇಂದಿನ ಸ್ಥಿತಿಯನ್ನು ಅರಿತಿರುವ ನಮ್ಮ ರಾಜಕೀಯ ವ್ಯಕ್ತಿಗಳು, ಸಿನಿಮಾ ನಟ ನಟಿಯರು, ಉದ್ಯಮಿಗಳು ಇಂಥವುಗಳನ್ನು ವಿರೋಧಿಸದೆ, ಪ್ರಶ್ನಿಸದೆ ಅವರ ಪ್ರಚಾರಕ್ಕೆ ನಿಲ್ಲುವುದು ಬೇಸರದ ವಿಷಯವೇ ಸರಿ. ಕನ್ನಡಿಗರೇ, ಕನ್ನಡ ಉಳಿಸುವ ಕೆಲಸ ಕೇವಲ ಇವರುಗಳದ್ದು ಮಾತ್ರವಲ್ಲ, ಪ್ರತಿಯೊಬ್ಬರದ್ದು. ಯಾರು ಎಲ್ಲಿಂದಲೇ ಬರಲಿ, ಎಷ್ಟೇ ವರ್ಷಗಳಿಂದ ಇಲ್ಲಿಯೇ ಇರಲಿ, ಅವರೊಂದಿಗೆ ಕನ್ನಡದಲ್ಲೇ ಮಾತನಾಡಿ. ಕರ್ನಾಟಕದಲ್ಲಿ ಬದುಕಬೇಕಾದರೆ ಕನ್ನಡ ಅತ್ಯವಶ್ಯಕ, ಕನ್ನಡ ಕಲಿಯಲೇಬೇಕು ಎಂಬ ವಾತಾವರಣವನ್ನು ನಿರ್ಮಾಣ ಮಾಡಿ. ನೀವುಗಳು ಅವರೊಂದಿಗೆ ಯಾವುದೇ ಅಂಜಿಕೆ ಇಲ್ಲದೆ ಕನ್ನಡದಲ್ಲಿ ಹೆಮ್ಮೆಯಿಂದ ಮಾತನಾಡಿದರೆ ಅವರಿಗೂ ಕಲಿಯುವ ಅವಶ್ಯಕತೆ ಹೆಚ್ಚಾಗುತ್ತದೆ. ದಯವಿಟ್ಟು ಕನ್ನಡವನ್ನು ಕರ್ನಾಟಕದಲ್ಲಿ ಅವಶ್ಯ ಮಾಡಿ, ಅನವಶ್ಯ ಮಾಡಬೇಡಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ವಾಟ್ಸಪ್, ಫೇಸ್ಬುಕ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ನಮ್ಮ ಹೊಸ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.